ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವ ಕಾರಣ ಇನ್ನೊಮ್ಮೆ ಶುಭಾಶಯಗಳು.
ದಯವಿಟ್ಟು ಗದ್ದಲ ಮಾಡಬೇಡಿ, ದಯವಿಟ್ಟು.
ಮೇಲಾಗಿ ಮಕ್ಕಳ ದಿನಾಚರಣೆ, ಎಲ್ಲ ಮಕ್ಕಳು ಬಂದಿದ್ದಾರೆ. ಇವತ್ತಿನ ಮಕ್ಕಳು ನಾಳೆ ಹಿರಿಯರಾಗ್ತಾರೆ. ಅದರ ನಡುವೆ ಪ್ರೌಢಾವಸ್ಥೆಯಲ್ಲಿ ಬಂದಾಗ ಒಳ್ಳೆಯ ನಾಗರಿಕರಾಗ್ತಾರೆ. ಸೊ ನನ್ನ ಎರಡು ಹಾಸ್ಯದೊಂದಿಗೆ ಇವತ್ತಿನ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡ್ತೀನಿ. ಆ ನಿಜವಾದ ಕಾರ್ಯಕ್ರಮ ಪ್ರಾರಂಭ ಎಲ್ಲ ಹಿರಿಯ ನಾಗರಿಕರಿಗೆ ಅರ್ಪಣೆ ಅಂತ ನನ್ನ ಸಮ ಸಮರ್ಪಣೆ ಇದು. ಇದನ್ನು ಹಿಂದಿನಲ್ಲಿ ಒಬ್ಬರು ಬರೆದಿದ್ದಾರೆ, ಅದನ್ನು ನಾನು ಅನುವಾದ ಮಾಡಿ ಕನ್ನಡದಲ್ಲಿ ಅರ್ಪಣೆ ಮಾಡ್ತೀನಿ. ಅದಕ್ಕಿಂತ ಮೊದಲು ಒಂದು ಹಾಸ್ಯ. ಒಂದು ನಾಯಿ ಬಂದಿತ್ತು ದುಬೈನಿಂದ, ದುಬೈನಲ್ಲಿತ್ತು ನಾಯಿ. ಬಂದಾಗ ಅದನ್ನು ಬೀಳ್ಕೊಡೋ ಸಲುವಾಗಿ, ಅದನ್ನು ಸ್ವಾಗತ ಮಾಡ್ಕೊಳ್ಳೋ ಸಲುವಾಗಿ ಅವ್ರ ಫ್ರೆಂಡ್ಸ್ ಎಲ್ಲ ನಾಯಿಗಳು ಎರಡು ರನ್ಗೆ ಹೋದ್ರು. ಬಂದ ತಕ್ಷಣ ಅವನು ಬಂದು ಖುಷಿಯಾಗಿ ಅವನಿಗೆ ಸ್ವಾಗತ ಮಾಡ್ತಾರೆ ನಾಯಿಗೆ. ತಕ್ಷಣ ಎಲ್ಲ ನಾಯಿಗಳು ಫ್ರೆಂಡ್ಗಳು ಇರ್ತಾವಲ್ಲ, ಕೇಳ್ತಾವೆ, ಅಲ್ಲಪ್ಪ ನೀನು ದುಬೈ ಬಿಟ್ಟು ಇಲ್ಲಿ ಯಾಕೆ ಬಂದು, ಅಲ್ಲಿ ಎಷ್ಟು ಚಂದದಲ್ಲಿ ನೀರಿನ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ, ಆರಾಮಾಗಿದ್ದಿ ನೀನು, ಇಲ್ಲಿ ಯಾಕೆ ಬಂದಿ ನೀನು ಭಾರತಕ್ಕೆ ಅಂತ ಕೇಳ್ತಾರೆ. ಅಲ್ರೋ ಹುಚ್ಚುಕೊಳ್ರಿ, ಅಲ್ಲಿ ಎಲ್ಲ ಇದೆ, ತಿಂಡಿ ಇದೆ, ನೀರಿದೆ, ಎಲ್ಲ ಇದೆ, ಆದರೆ ಬೊಗಳಿಕ್ಕೆ ಸ್ವಾತಂತ್ರ್ಯ ಇಲ್ಲ ಅಲ್ಲಿ, ಬೊಗಳಿಕ್ಕೆ ಸ್ವಾತಂತ್ರ್ಯ ಇಲ್ಲ. ಅದಕ್ಕೆ ನಾ ಭಾರತಕ್ಕೆ ಓಡಿ ಬಂದೀನಿ. ಇಲ್ಲಿ ಎಲ್ಲಿ ಬೇಕಾದ್ರೆ ಮನಸ್ಸು ಬಂದಂಗೆ ಬೊಗಳ್ಬೋದು, ಎಲ್ಲಿ ಬಂದಲ್ಲಿ ಹೀಗೆಲ್ಲ ಮಾಡ್ಬೋದು. ಅದಕ್ಕೋಸ್ಕರ ನಾ ಇಲ್ಲಿ ಬಂದಿನಪ್ಪ, ನನ್ನ ದೇಶ ಭಾರತ, ಅಲ್ಲಿ ಸ್ವಾತಂತ್ರ್ಯ ಇಲ್ಲವೇ ಇಲ್ಲ ಬೊಗಳಿಕ್ಕೆ, ಇಲ್ಲಿ ತುಂಬ ಸ್ವಾತಂತ್ರ್ಯ ಇದೆ ಅಂತ ನಾ ಹಿಂಗೆ ತಮಾಷೆ ಹೇಳೋದು. ಇನ್ನೊಬ್ಬ ಭಿಕ್ಷುಕರು, ಇಬ್ಬರು ಭಿಕ್ಷುಕರು ಮಾತಾಡ್ತಿರೋ ಸಂಭಾಷಣೆ. ಭಿಕ್ಷುಕ ಏನು ಹೇಳ್ತಾನಪ್ಪ ನನ್ನ ಫ್ರೆಂಡಿಗೆ, ಅಲ್ಲಪ್ಪ ನಮ್ಗೆ ಯಾಕೆ ಭಿಕ್ಷುಕ ಭಿಕ್ಷುಕ ಅಂತಾರೆ ಇವರು, ಭಿಕ್ಷುಕನಂತಾರೆ ಯಾಕೆ? ನೋಡು, ಯಾ ಏನು ಮಾಡ್ದ, ಪೇಪರ್ ಮಾರೋರ್ಗೆ ಏನಂತಾರೆ, ಪೇಪರ್ ಮಾರೋನಿಗೆ ಏನಂತೀರಿ ನೀವು? ಪೇಪರ್ನವನು, ಪೇಪರ್ ಮಾರೋನಿಗೆ ಪೇಪರ್ನವನು, ಪೇಪರ್ ತಂದು ಹಾಕೋನಿಗೆ, ಆಮೇಲೆ ಹಾಲು ತಂದು ಹಾಕೋನಿಗೆ ಹಾಲಿನವನು. ಅದೇ ಥರ ಭಿಕ್ಷೆ ಹಾಕುವವನಿಗೆ ಏನು ಅನ್ಬೇಕು? ಭಿಕ್ಷುಕನವನು ಅನ್ಬೇಕು. ಅದಕ್ಕೆ ನಮ್ಮನ್ನು ಯಾಕೆ ಭಿಕ್ಷುಕ ಅಂತಾರೆ ಇವರು? ಭಿಕ್ಷೆ ಹಾಕೋನು ಭಿಕ್ಷುಕನವನು ಆಗ್ತಾನೆ, ನಮ್ಮನ್ನ ಯಾಕೆ ಭಿಕ್ಷುಕ ಅಂತಾರೆ? ಅವ್ನು ಕ್ವಶನ್ ಮಾಡ್ತಾರೆ. ಅದಕ್ಕೆ ನೀವೇ ಆನ್ಸರ್ ಮಾಡ್ಬೇಕು. ಸೊ ಎಲ್ಲ ಹಿರಿಯ ನಾಗರಿಕರಿಗೆ ಅರ್ಪಣೆ. ಇದನ್ನು ಹಿಂದಿನಲ್ಲಿ ಒಬ್ಬರು ತುಂಬ ಶಾಯರಿ ರೂಪದಲ್ಲಿ ಕವನ ಮಾಡಿದ್ದನ್ನು ನಾನು ಕನ್ನಡದಲ್ಲಿ ಅನುವಾದ ಮಾಡಿದ್ದೀನಿ. ಜೀವನದ ನಿಜವಾದ ವಯಸ್ಸು ಅರವತ್ತು. ಯಾಕಂದರೆ ಎಲ್ಲರೂ ಆಲ್ಮೋಸ್ಟ್ ಅರವತ್ತರ ಮೇಲೆ ದಾಟಿವಿ. ಜೀವನದ ನಿಜವಾದ ವಯಸ್ಸು ಅರವತ್ತು. ಮುಪ್ಪಾವಸ್ಥೆಯಲ್ಲಿಯೇ ನಿಜವಾದ ಗತ್ತು, ಮುಪ್ಪಾವಸ್ಥೆಯಲ್ಲಿಯೇ ನಿಜವಾದ ಗತ್ತು. ಬಾಲ್ಯಾವಸ್ಥೆಯಲ್ಲಿರುವ ಅಂದರೆ ಮಕ್ಕಳ ರೂಪ ಇದ್ದಾಗ ಮನೆ ಪಾಠದ ಚಿಂತೆ ಇಲ್ಲ. ಪ್ರೌಢಾವಸ್ಥೆಯಲ್ಲಿ ಪರಿಶ್ರಮದ ಚಿಂತೆ ಇಲ್ಲ. ನಲವತ್ತರ ಚಿಂತೆ ಇಲ್ಲವೇ ಇಲ್ಲ. ಯಾವುದೇ ಚಿಂತೆ ಇಲ್ಲದ ಸುಂದರ ರಾತ್ರಿಗಳು. ಜೀವನದ ನಿಜವಾದ ವಯಸ್ಸು ಅರವತ್ತು. ಮುಪ್ಪಾವಸ್ಥೆಯಲ್ಲಿಯೇ ನಿಜವಾದ ಗತ್ತು. ಶಾಲೆಗೆ ಹೋಗುವ ಅವಸರವಿಲ್ಲ, ಕಚೇರಿಯ ಕಿರಿಕಿರಿ ಅಂತೂ ಇಲ್ಲವೇ ಇಲ್ಲ. ಬಸ್ಸಿಗೆ ಹೋಗುವ ಸರದಿ ಇಲ್ಲ, ಟ್ರಾಫಿಕ್ ಗದ್ದಲ ಚಿಂತೆ ಇಲ್ಲ. ಬೆಳಗಿನ ರಾಮದೇವರ ಯೋಗ, ರಾಮದೇವರನ್ನು ನಾವು ಪತಂಜಲಿ ಯೋಗ ಮಾಡ್ತೀವಲ್ಲ, ಬೆಳಗಿನ ರಾಮದೇವರ ಯೋಗ ದಿನವಿಡೀ ಬಿಸಿಲಿನ ತಾಪದ ಚಿಂತೆ ಇಲ್ಲ. ಗೆಳೆಯರೇ, ಗೆಳೆಯರಿಗೆ ಹೇಳ್ತಾನೆ, ಗೆಳೆಯರೇ, ಗೆಳೆಯರ ಜೊತೆ ರಾಜನೀತಿಯ ಚಿಂತನೆ ಅಥವಾ ವಿಚಾರ ನಿರಂತರ ನಿರಂತರ ನಿರಂತರ. ಜೀವನದ ನಿಜವಾದ ವಯಸ್ಸು ಅರವತ್ತು, ಮುಪ್ಪಾವಸ್ಥೆಯಲ್ಲಿಯೇ ನಿಜವಾದ ಗತ್ತು. ತಾಯಿ ತಂದೆಯರ ಬೈಗಳು ಇಲ್ಲ. ಚಿಕ್ಕವರಿದ್ದಾಗ ಬೈಸ್ಕೊಳ್ತೀವಿ ನಾವೆಲ್ಲ, ತಾಯಿ ತಂದೆಯರ ಬೈಗಳು ಇಲ್ಲ. ಕಚೇರಿಯಲ್ಲಿ ಆಫೀಸರ್ಗಳ ಬೈಗಳಂತೂ ಇಲ್ಲವೇ ಇಲ್ಲ. ಮೊಮ್ಮಗ ಮೊಮ್ಮಗಳ ಜೊತೆ ಆಟ, ಮಕ್ಕಳು ಸೊಸೆಯಂದಿರ ಪ್ರೀತಿ, ಗೌರವದೊಂದಿಗೆ ತಲೆ ಬಾಗುತ್ತೆ, ಎಲ್ಲರಿಗೂ ಆಶೀರ್ವಾದ ಮಾಡುತ್ತಾ ಹರುಷದಿಂದ ತುಂಬಿದ ಮನ. ಜೀವನದ ನಿಜವಾದ ವಯಸ್ಸು ಅರವತ್ತು, ಮುಪ್ಪಾವಸ್ಥೆಯಲ್ಲಿಯೇ ನಿಜವಾದ ಗತ್ತು. ಶಾಲೆಯ ಶಿಸ್ತಿನ ಚಿಂತೆ ಇಲ್ಲ, ಕಚೇರಿಯಲ್ಲಿ ಮಾತನಾಡುವ ನಿಷೇಧವಿಲ್ಲ, ಮನೆಯಲ್ಲಿ ಹಿರಿಯರ ಅಡೆತಡೆ ಇಲ್ಲವೇ ಇಲ್ಲ, ಯಾಕಂದ್ರೆ ನಾವೇ ಹಿರಿಯರಾಗಿರ್ತೀವಿ. ತೆರೆದ ವಾತಾವರಣದಲ್ಲಿಯ ನಗುವಿನ ಭಂಡಾರ, ಯಾವ ಚಿಂತೆ ಇಲ್ಲದ ಅಡೆತಡೆ ಇಲ್ಲದ ಮಾತುಗಳ ಸರಮಾಲೆಯೇ ಸರಮಾಲೆ. ಯಾರೊಂದಿಗೂ ಬೇಕಾದನ್ನು ಮಾತನಾಡುವ ಸ್ವಾತಂತ್ರ್ಯ ನಮಗಿರ್ತದೆ. ಜೀವನದ ನಿಜವಾದ ವಯಸ್ಸು ಅರವತ್ತು, ಮುಪ್ಪಾವಸ್ಥೆಯಲ್ಲಿ ನಿಜವಾದ ಗತ್ತು. ಜೀವನದ ನಿಜವಾದ ವಯಸ್ಸು ಅರವತ್ತು. Thank you.